ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಬಾಲ್ಯ ವಿವಾಹ ನಿಷೇಧ ಕರ್ನಾಟಕ ತಿದ್ದುಪಡಿ ವಿಧೇಯಕವನ್ನು ಪರ್ಯಾಲೋಚಿಸಬೇಕೆಂದು ಸೂಚಿಸುತ್ತೇನೆ.
ಇಪ್ಪತ್ತು ಇಪ್ಪತ್ತು ಸಾಲಿನ ಬಾಲ್ಯ ವಿವಾಹ ನಿಷೇಧ ಕರ್ನಾಟಕ ತಿದ್ದುಪಡಿ ವಿಧೇಯಕವನ್ನು ಪರ್ಯಾಲೋಚಿಸುತ್ತದೆ ಎಂಬ ಸಭೆ ಮು- ಸ- ವಿಷಯ ಸಭೆ ಮುಂದಿದೆ. ಪ್ರಸ್ತಾವದ ಪರವಾಗಿ ಹೌದು ಎಂದು ಸೂಚಿಸಬೇಕು.
ಹೌದು.
ಪ್ರಸ್ತಾವದ ವಿರೋವಾದ ವಿರುದ್ಧವಾಗಿರಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದು ಅನ್ನೋ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದು ಅನ್ನೋ ಪರವಾಗಿದೆ. ಪ್ರಸ್ತಾವಕ್ಕೆ ಅನುಮೋದನೆ ದೊರಕಿದೆ. ಮಾನ್ಯ ಸಚಿವರು.
ಆ, ಮಾತಾ ಮಾತಾಡ್ತಾರೆ.
ಬಾಲ್ಯ ವಿವಾಹ ನಿಷೇಧ.
ಸನ್ಮಾನ್ಯ ಸ- ಸನ್ಮಾನ್ಯ ಸಭಾಧ್ಯಕ್ಷರೇ, ಕರ್ನಾಟಕ ರಾಜ್ಯದಲ್ಲಿ ಈ ಬಾಲ್ಯ ವಿವಾಹ ಒಂದು ಸಾಮಾಜಿಕ ಪಿಡುಗು, ಅರಿಷ್ಟ ಪದ್ಧತಿ, ಬಹಳಷ್ಟು ಕಾಯ್ದೆಗಳನ್ನ ಕಾನೂನುಗಳನ್ನ ತೆಗೆದುಕೊಂಡು ಇಲ್ಲಿವರೆಗೆ ಬಂದರೂ ಕೂಡ ಈ ಪಿಡುಗನ್ನ ಬೇರ್ ಸಮೇತ ನಮಗೆ ಕಿತ್ತಾಕ್ಲಿಕ್ಕೆ ಇಲ್ಲಿವರೆಗೆ ಯಾವುದೇ ಸರ್ಕಾರ ಬಂದರೂ ಕೂಡ ಅದು ಸಾಧ್ಯ ಆಗ್ತಾ ಇಲ್ಲ. ಅದಕ್ಕೆ ಕಟ್ಟುನಿಟ್ಟಿನ ಒಂದು ತಿದ್ದುಪಡಿಯನ್ನ ಈ ಬಾರಿ ತೆಗೆದುಕೊಂಡು ಬಂದಿದ್ದೀವಿ. ಬಾಲ್ಯ ವಿವಾಹ ನಿಷೇಧ ಕಾಯ್ದೆಯಿಂದಾಗಿ ಅಪ್ರಾಪ್ತ ವಯಸ್ಸಿನ ಹೆಣ್ಣು ಮಕ್ಕಳಿಗೆ ವಿವಾಹವಾಗುವುದನ್ನು ತಡೆಯುವುದು, ಇನ್ನೂ ಹೆಚ್ಚಿಗೆ ಪರಿಣಾಮಕಾರಿಯಾಗಿ ಆ, ಬಾಲ್ಯ ವಿವಾಹವನ್ನ ನಿಷೇಧಿಸಬೇಕೆಂದರೆ, ತಡೆಯಬೇಕೆಂದರೆ ಈ ಪ್ರಸ್ತುತ ಕರ್ನಾಟಕ ರಾಜ್ಯದಲ್ಲಿ ಈ ಬಾಲ್ಯ ವಿವಾಹ ನಿಷೇಧ ಅ- ಅಧಿನಿಯಮ ಎರಡ್ ಸಾವಿರದ ಆರು, ಎರಡ್ ಸಾವಿರದ ಏಳು ಕೇಂದ್ರ ಅಧಿನಿಯಮ ಆರಕ್ಕೆ ಮೂರರ ಸೇರ್ಪಡೆ, ಸೆಕ್ಷನ್ ಒಂಬತ್ತು ಎ, ಹನ್ನೆರಡು ಎ ಮತ್ತು ಹದಿಮೂರು ಎ ಹಾಗೂ ಒಂದು ತಿದ್ದುಪಡಿ ಸೆಕ್ಷನ್ ಹತ್ತರ ಮಾಡುವುದು ಯುಕ್ತವಾಗಿರುತ್ತೆ. ಅಧ್ಯಕ್ಷರೇ, ಇಲ್ಲಿಯವರೆಗೆ ನಮ್ಮ ರಾಜ್ಯದಲ್ಲಿ ಈ ಒಂದ್ ಒಂದು ವರ್ಷದಲ್ಲಿ ಈ ಬಾಲ್ಯ ವಿವಾಹ ದೂರುಗಳು ಸಂಖ್ಯೆ ಎಷ್ಟು ಸ್ವೀಕಾರ ಆಗಿದೆ ಅಂದ್ರೆ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ನಮ್ಮ ಇಲಾಖೆಯ ಲೆಕ್ಕ ಸಂಖ್ಯೆಗಳ ಪ್ರಕಾರ ಹದಿನೆಂಟುನೂರ ಇಪ್ಪತ್ತೆಂಟು, ಒಂದ್ ಸಾವಿರದ ಎಂಟುನೂರ ಇಪ್ಪತ್ತೆಂಟು. ಈ ಒಂದು ಬಾಲ್ಯ ವಿವಾಹವನ್ನ ತಡೆದ ಸಂಖ್ಯೆ ಸುಮಾರು ಒಂದ್ ಸಾವಿರದ ನಾಲ್ಕುನೂರ ಅರವತ್ತು ನಡೆದಿದ್ದು. ಇಷ್ಟೆಲ್ಲ ಪ್ರಿವೆನ್ಷನ್ ನಾವು ಮಾಡಿ ಕಟ್ಟುನಿಟ್ಟಿನ ಕ್ರಮ ತೆಗೆದುಕೊಂಡು ಕಠಿಣ ಕಾನೂನು ಇದ್ರೂ ಕೂಡ ಬಾಲ್ಯ ವಿವಾಹ ಈ ವರ್ಷ ಮೂರ್ನೂರ ಅರವತ್ತೊಂಬತ್ತು ಬಾಲ್ಯ ವಿವಾಹ ಆಗಿದೆ. ಆದ್ಮೇಲೆ ಅವ್ರ ಮೇಲೆ ಎಫ್ ಐ ಆರ್ ಆಗಿ ಮೂರ್ನೂರ ಇಪ್ಪತ್ತೊಂಬತ್ತು ಆಗಿದೆ. ಆದ್ರೆ ಈ ಕಾನೂನಿನ ತಿದ್ದುಪಡಿ ತರೋದ್ರಿಂದ ಯಾರು ಬಾಲ್ಯ ಆ, ನಿಶ್ಚಿತಾರ್ಥ ಅಂತ ಹೇಳ್ತೀವಿ, ಆ ನಿಶ್ಚಿತಾರ್ಥ ಮಾಡೋದ್ರ ಜೊತೆಯಲ್ಲಿನೇ ಅವಾಗ್ಲೇನೆ ನಾವು ಅವ್ರ ಮೇಲೆ ಕಾನೂನಿನ ಒಂದು ಕಠಿಣ ಕ್ರಮವನ್ನ ತೆಗೆದುಕೊಳ್ಳಿಕ್ಕೆ ಈ ತತ್ ತಿದ್ದುಪಡಿ ವಿಧೇಯಕವನ್ನು ನಾವು ತೆಗೆದುಕೊಂಡು ಬಂದಿದ್ದೇವೆ. ಮತ್ತು ಅವರಿಗೆ ಒಂದು ಲಕ್ಷ ರೂಪಾಯಿ ದಂಡ ಜೊತೆಯಲ್ಲಿ ಎರಡು ವರ್ಷ ಜೈಲ್ ವಾಸವನ್ನ ಕೂಡ ನಾವು ಈ ಒಂದು ತಿದ್ದುಪಡಿಯಲ್ಲಿ ನಾವು ತೆಗೆದುಕೊಂಡು ಬಂದಿದ್ದೇವೆ. ಒಟ್ಟಾರೆಯಾಗಿ ನಮ್ಮ ಸರ್ಕಾರದ ಮತ್ತು ನಮ್ಮ ಇಲಾಖೆಯ ಚಿಂತನೆ ಈ ಒಂದು ಬಾಲ್ಯ ವಿವಾಹವನ್ನ ಬೇರು ಮಟ್ಟದಿಂದ ತೆಗೆದು ಹಾಕಬೇಕನ್ನೋದು ಮತ್ತು ನಿಶ್ಚಿತಾರ್ಥ ಅಥವಾ ಅದನ್ನ ಯೋಚನೆ ಮಾಡಿದವ್ರಿಗೇನೆ ಒಂದು ಕಟ್ ಕಠಿಣವಾದಂತ ಕಾನೂನಿನ ಇಕ್ಕಳನ್ನ ನಾವು ತೆಗೆದುಕೊಂಡು ಬರಬೇಕು ಅನ್ನುವಂತ ಒಂದು ಆಶಯದೊಂದಿಗೆ ಈ ತಿದ್ದುಪಡಿಯನ್ನ ತಂದಿದ್ದೀವಿ.
ಓಕೆ. ಈಗ ವಿಧೇಯಕವನ್ನು ಖಂಡ ಖಂಡವಾಗಿ ಮತಕ್ಕೆ ಹಾಕುತ್ತೇನೆ. ಎರಡರಿಂದ ಐದರವರೆಗಿನ ಖಂಡಗಳು ವಿಧೇಯಕದ ಅಂಗವಾಗಿರಬೇಕೆಂದು ಸಭೆಯ ಮುಂದಿನ ವಿಷಯ. ಪ್ರಸ್ತಾವದ ಪರವಾಗಿರುವ ಹೌದು ಎಂದು ಸೂಚಿಸಬೇಕು.